ಎಲ್ಲರಿಗೂ ನಮಸ್ಕಾರ. ಇವತ್ತು ಯುಗಾದಿ ಹಬ್ಬ. ಬೆಳಗ್ಗೆನೆ ಎಲ್ಲರೂ ಬಿಸಿ ನೀರಿಗೆ, ಅಂದರೆ ನಾವು ಸ್ನಾನ ಮಾಡೋ ನೀರಿಗೆ ಬೇವಿನ ಎಲೆಯನ್ನು ಹಾಕ್ಕೊಂಡು ಎಲ್ಲರೂ ತಲೆ ಸ್ನಾನ ಮಾಡಿಕೊಂಡು ಮನೇಲಿ ಪೂಜೆ ಗೀಜೆ ಎಲ್ಲ ಮುಗಿಸಿ ದೇವರಿಗೆ ನೈವೇದ್ಯ ಎಲ್ಲ ರೆಡಿ ಮಾಡಿಕೊಂಡು ನಾವು ನಮ್ಮ ಮನೆ ದೇವರು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಮನೇಲಿ ಶಾವಿಗೆಯನ್ನು ಮಾಡಿದ್ವಿ. ಅದಕ್ಕೆ ಬೇವು ಬೆಲ್ಲ ಹಾಕಿ ದೇವರಿಗೂ ನೈವೇದ್ಯ ಮಾಡಬೇಕು, ಹಾಗೆಯೇ ಅದನ್ನು ನಾವು ತಿನ್ನಬೇಕು. ಅಂದರೆ ಜೀವನದಲ್ಲಿ ಕಹಿ ಮತ್ತು ಸಿಹಿ ಎರಡನ್ನೂ ಸಮವಾಗಿ ಸ್ವೀಕರಿಸಬೇಕು ಅಂತ ಅದರ ಅರ್ಥ. ಎಲ್ರಿಗೂ ಗೊತ್ತಿರೋ ಹಾಗೇನೆ ಬೇವು ಬೆಲ್ಲ ಕಹಿ ಮತ್ತು ಸಿಹಿ ಎರಡನ್ನೂ ಸಮವಾಗಿ ಸ್ವೀಕರಿಸಬೇಕು ಜೀವನದಲ್ಲಿ. ನಾವು ಮೂರು ಜೋಡಿಗಳು ನಮ್ಮ ಮಕ್ಕಳನ್ನು ಕರ್ಕೊಂಡು ಮೂರು ಬೈಕನ್ನ ತಗೊಂಡು ನೀಲ್ಗುಂದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವೇ ಮೊದಲು ಬಂದ್ವಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಆಮೇಲೆ ಮೈತ್ರಾ ಕಿರಣ್ ಬಂದರು, ಅವ್ರ ಹಿಂದೆನೆ ಅಕ್ಕ ಮತ್ತು ಮಾಮ ಬಂದರು. ಯುಗಾದಿ ಪಾಡ್ಯದ ದಿವಸ ತಲೆ ಸ್ನಾನ ಮಾಡಿಕೊಂಡು ಆಂಜನೇಯ ಸ್ವಾಮಿ ದರ್ಶನ ಮಾಡಿದರೆ ಒಳ್ಳೆಯದಾಗುತ್ತೆ ಅಂತ. ಅಂದರೆ ಆಂಜನೇಯ ಸ್ವಾಮಿ ಇವತ್ತಿನ ದಿವಸ ನಮ್ಮನ್ನು ಕಣ್ಬಿಟ್ಟು ನೋಡ್ತಾನೆ ಅಂತ ನಮ್ಮ ತಾಯಿ ಹೇಳ್ತಾ ಇದ್ದರು. ಅದಕ್ಕೆ ಎಲ್ಲರೂ ಇವತ್ತಿನ ದಿವಸ ಆಂಜನೇಯ ಸ್ವಾಮಿಗೆ ಹೋಗ್ತಾರೆ. ನಾವು ದೇವರಿಗೆ ನೈವೇದ್ಯಕ್ಕೆ ಬೇವು ಶಾವಿಗೆ ಮತ್ತು ಅನ್ನ ತೊಗೊಂಡೋಗಿದ್ವಿ. ಅಲ್ಲಿ ಹೋಗಿ ದೇವರಿಗೆ ಮಾಲೆ ಅದೆಲ್ಲ ಕೊಟ್ಟು ನೈವೇದ್ಯ ಕೊಟ್ಟು ಪೂಜೆ ಮಾಡಿಸಿದ್ವಿ. ಮಕ್ಕಳೆಲ್ಲ ಓಡಾಡ್ತಾ ಇದ್ರು ತುಂಬ ಖುಷಿಯಿಂದ. ಇವಾಗ ದೇವರಿಗೆ ಮಂಗಳಾರತಿ ಮಾಡ್ತಾ ಇದ್ದಾರೆ. ಎಲ್ಲರೂ ಮಂಗಳಾರತಿ ತೀರ್ಥ ಪ್ರಸಾದ ಎಲ್ಲ ತಗೊಂಡ್ವಿ. ಮತ್ತು ಮಕ್ಕಳಿಗೂ ಆಶೀರ್ವಾದ ಮಾಡಿಸಿದ್ವಿ.
ದೇವ್ರ ಪೂಜೆ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಅಲ್ಲಿ ನಮ್ಮ ಮೈತ್ರ ಅವ್ರ ಚಿಕ್ಕಮ್ಮ ಅವ್ರು ಬಂದಿದ್ದರು, ಅವ್ರ ಫ್ಯಾಮಿಲಿ ಎಲ್ಲ ಬಂದಿದ್ದರು. ಅವ್ರ ಮನೆ ದೇವರು ಸಹ ಅದೇ. ನಾವು ಎಲ್ಲರೂ ಅವ್ರನ್ನ ಮಾತಾಡ್ಸಿದ್ವಿ. ಆಮೇಲೆ ಅವರು ದೇವಸ್ಥಾನದ ಒಳಗಡೆ ಹೋದರು. ನಾವು ಅಲ್ಲೇ ಒಂದು ಶಿವಪ್ಪಜ್ಜನ ಮಠ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ.
ಹಲೋ ಗ್ಯಾಸ್, ಹಾಯ್ ಗ್ಯಾಸ್, ನಾವೆಲ್ಲ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರು ನಮ್ಮನ್ನ ಬಿಟ್ಟೋದ್ರು, ಬೈಕ್ನಾಗ ಹೋಗ್ಲಿಲ್ಲ. ಈಗ ಕಿರಣ್ ಹೋದ ಬೈಕ್ನಾಗ.
ಶಿವಪ್ಪಜ್ಜನ ಮಠದಲ್ಲಿ ಪ್ರತಿ ಅಮಾವಾಸ್ಯೆಗೆ ಅಲ್ಲಿ ಪ್ರಸಾದ ಇರುತ್ತೆ. ನಾವು ಪ್ರತಿ ಅಮಾವಾಸ್ಯೆಗೆ ಆಂಜನೇಯ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಪ್ರಸಾದ ಮಾಡಿಕೊಂಡೇ ಬರ್ತೀವಿ.
ನನ್ನ ಕಡೆ ನೋಡಿ. Wow, very good. ಹ್ಮ್.
ಇವಾಗ ಎಲ್ಲರೂ ಶಿವಪ್ಪಜ್ಜನ ಮಠದಿಂದ ಮನೆಗೆ ಹೋಗ್ತಾ ಇದ್ದೀವಿ. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye.
Thanks for watching.